ನೋಡ್ನೆ ಮಗ, ನೋಡು, ನಿಮ್ಮ ಬಾವ ಬಂದು ವಾರ ಆಗದೆ ತಿರುಗಿ ನೋಡ್ನಿಲ್ವಲ್ಲ ಇವನು. ಉಂಕನಕ ನೋಡಕ ನೋಡು, ಅಷ್ಟೇ ಪರಿಜ್ಞಾನ ಇಲ್ಲ. ನನ್ನ ಹೆಂಡ್ತಿ ಹೋಗಿ ವಾರ ಆಗದೆ ಏನು ಮಾಡಿದಾಳೋ ಎಂತ ಮಾಡ್ಕೊಂಡಿದ್ದಾಳೋ ಅನ್ನೋದು ಒಂಚೂರಾರು ಪರಿಜ್ಞಾನ ಇದ್ದದ ಭಾವನ್ಗೆ. ಬಂದು ನೋಡ್ಬೇಕು ಅನ್ನೋ ಜ್ಞಾನ ಇದ್ದದ ನೋಡು. ಅಯ್ಯೋ, ಯಾರಿಗೂ ಬೇಡಕಂಡು ಸುಮ್ಕಿರು. ನನ್ನ ಮಗ ನೋಡಿದ್ರೆ ಅವ್ನು ಹಿರಿಯನ್ ನೋಡಿದ್ರೆ ಹಂಗೆ ಬುದ್ಧಿ ಕಲ್ತ್ಕೊಂಡು ಅವಳು ಯಾವಳನ್ನ ಕೆನ್ಗುರ್ ಸಡ್ಡಿ ಕಟ್ಕೊಂಡು ಬಂದ. ಅವನೊಂಥರ, ಅವ್ನು ನೋಡ್ರೆ ಹಂಗಾದ, ಇವ್ ನೋಡಿದ್ರೆ ಹಿಂಗೆ ಬೆಂಗಳೂರು ಸೇರ್ಕೊಂಡ. ಏನು ಮಾಡ್ಬೇಕು ಅನ್ಕೊಂಡಿದಾರ ಮಗ ನಿಮ್ಮ ಬಾವ? ಏನೋ ಬೇಜಾರು ಮಾಡ್ಕೊಂಡು ಹೋಗಳೆ ತಡು, ಹೋಗಿ ಕರ್ಕೊಬರಮ್ಮ ಮಾಡಮ್ಮ ಅಂದಾನೆ ಬಿಟ್ಟು ಇವನು ಹಿಂಗೆ ಸೇರ್ಕೊಂಡು ಕುಂತವನಲ್ಲ. ಏ ಸುಮ್ಮನಿರು ಸುಮ್ಮನೆ, ನಾನು ಆಡೋದಷ್ಟೇ ಕಣ. ನೀ ಹೇಳ್ದಿಲ್ವಕ್ಕ, ಇವ್ರನ್ನೆಲ್ಲ ನಚ್ಕೊಂಡ್ರು ನೀನು ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ. ಏ ನಿಜ ಪುರಂಗ ಹತ್ತಕ್ಕ ಆಯ್ಕಿಲ್ಲ ಕಣಕ್ಕ. ನಾನು ಅದಕ್ಕೆ ಕಣಕ್ಕ ಹೇಳಿದ್ದು ನಿನಗೆ, ಇವ್ರನ್ನೆಲ್ಲ ನಂಬ್ಕೋಬೇಡ ಅಂತ. ಏನು ಭಾಳ ನೆಚ್ಕೊಂಡು ಸೋಮ್ಯನ ಮದುವೆ ಮಾಡ್ಕೊಂಡೆ ನಿನ್ನ ಮಗನ್ಗೆ, ಈಗೇನು ಅರ್ಸ್ತಾ ಇದ್ದಾಳ ಹೇಳ ಅವಳೇ, ನಡೀರಿ ಹೋಗಿ ನೋಡ್ಕೊಬರೋದು ಅತ್ತೆ ಅಂತ. ಅದಾಯ್ಕಿಲ್ಲ, ಸುಮ್ ಕೂತ್ಕೋ. ನೀನು ನನ್ನ ಮಾತು ಕೇಳಿದ್ರೆ ನೀನು ಸರಿನೇ ಆಗೋದು ಕತೆ. ನನ್ಗೇನು ಗೊತ್ತವ, ಮಳ್ಳಿ ಹೆಂಗಿದ್ಲಲ್ಲ, ಮಳ್ಳಿ ಹೆಂಗಿದ್ಲು ಹಿಂಗೆ ಇದ್ದಾಳೇನೋ ಅನ್ಕಂಡೆ. ಈ ಥರ ಆಯ್ತದೆ ಅಂತ ಯಾರು ಕಂಡಿದ್ದರು? ಒಳ್ಳೊಳಗೆ ಮುಡುಗಾರ ವಿಶ್ವಾಸ ಹೆಂಗ್ ಗೊತ್ತಿತ್ತು ಹೇಳು? ವಿಸವ ಹಂಗೆ ಕಕ್ತಾ ಕುತ್ಕತ್ತ ನನ್ ಕಂಡ್ರೆ. ನಾನು ಅಷ್ಟೊಂದು ಖರ್ಚು ಮಾಡ್ಕೊಂಡನಲ್ಲ ಅವಳನ್ನ. ಈ ನನ್ನ ಮಗನಿಗೆ ನನ್ನ ಮಗನ್ಗಾರ ಜ್ಞಾನ ಬೇಡ, ಯಾರಿಗೂ ಜ್ಞಾನ ಇಲ್ದಂಗೆ ಆಗೋಯ್ತಲ್ಲ ಮಗ ನನ್ನ ಮೇಲೆ. ಇವಳನ್ನ ಮಾಡ್ಕೋಬೇಕು ಅಂತ ಮಾಡ್ಕೊಂಡಿದ್ಕೆ ಏನು ಗೌರವ ಕೊಟ್ಲು. ಆಯ್ತು ಬನ್ನಿ, ಆಗಿದಾಯ್ತು ಹೋಗಿದಾಯ್ತು, ಹೋಗಿ ನೋಡ್ಕೊಬರದ ಅನ್ಕೊಂಡು ಕರ್ಕೊಬರೋಳ ಅವಳೇ. ಕರ್ಕೊಬರಕಾಯ್ತಿತ್ತಿಲ್ವಾ? ನನ್ನ ಮೇಲೆ ಹಾಗೆ ಸಾಸಂಗ ಆಗೋದ್ಲಲ್ಲ ಇವಳು. ಅಕ್ಕ ನಾನೊಂದು ಮಾತು ಹೇಳಣ, ಸುಮ್ನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ನಿರಕ್ಕ. ಸರಿ ಆಯ್ತು, ಸುಮ್ಕಿರಕ, ಗೊತ್ತಾಯ್ತದೆ ಅವ್ರಿಗೆ. ಅಕ್ಕ ನನ್ನ ಮಾತು ಕೇಳು ನೀನು. ನನ್ನ ಮಗನ್ಗೆ, ನನ್ನ ಮಗ ನಿನ್ನ ಅಷ್ಟೇ ಆಸೆ ಮಾಡ್ತಾನೆ, ಚಿಕ್ಕ ದೊಡವ ದೊಡವ ಅಂತ, ಸರಿಯಾ? ನೀನು ಚಿಕ್ಕ ಮಗ ಅನ್ಕೋ ಅವನ್ನ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ ಕನಕ, ನೀನು ಆರಾಮಾಗಿರಕ. ನೀನು ಎಷ್ಟು ದಿವಸನಾರು ಇರಕ ನೀನು ಇಲ್ಲೆಯಾ? ಅದಕ್ಕೆ ಕಂಗಡಿಯ ನೀನು ಇನ್ನ ನಾವೇನಾದ್ರು ಹೋಗು ಅಂದಿದಬಕ? ಆರಾಮಾಗಿರು ನೀನು. ಅಯ್ಯೋ ಏನು ಆರಾಮ ಏನೋ ಹಾಕೋಷ್ಟು ಹತ್ರ ಮನೆ ಬಿಟ್ಬಿಟ್ಟು ಬಂದು ಕುಂತೀನಿ ಮಗ. ಹೊಲ್ತವು ಬೇರೆ ಹೊಸಿ ಕೆಲಸ ಅದೇ ಕಣೆ. ನಾನು ಹೊಸಿ ಹೊಲ ಉಳಿಸ್ಬಿಟ್ಟು ಹೊಸಿ ಮೆಣಸ್ಕೇನು ಟಮಾಟೆನೂ ನೆಡ್ಸದ, ಸುಮ್ಮನೆ ಪಾಳ್ಬಿಟ್ರೆ ಆತದ ಅನ್ಕೊಂಡು ನಾನು ನನ್ನ ಜೀವ ಎಲ್ಲ ಅಲ್ಲೇ ಅದೇ. ಆವತ್ತೆಲ್ಲ ನಿಮ್ಮ ಭಾವನ ಮೇಲಿರೋ ಕೋಪಕ್ಕೆ ಬಂದ್ಬಿಟ್ಟೆ, ಹಿಂಗೆ ಬೆಂಗ್ಳೂರಿಗೆ ಹೋಗೋರೆಲ್ಲ ನನ್ನ ಮಾತು ಮಿಕ್ಮಿರಿ ಅನ್ಕೊಂಡು ಬರೋದು ಬಂದ್ಬಿಟ್ಟೆ. ಜೀವ ಎಲ್ಲ ಅಲ್ಲೇ ಇದೆ ಕಣ್ಮಗ. ಈಗ ಗಂಡಸು ನಚ್ಕೊಂಡು ನಾವು ಬಿಡಕ್ಕಾಗದವ ಬದುಕು ಬೇಡ ಅವ್ರಿಗೆಲ್ಲ ಬೇಡ ಕಣೆ. ನಾನು ಇರೋ ಗಂಟನಾರು ಬೇಡವ ನನಗೆ? ಮನೆಯವ್ರು ಚೆನ್ನಾಗಿ ಬದುಕಾಡ್ತಿತ್ತು, ಬಾಳಾಡ್ತಿತ್ತು. ನನ್ನ ಮಗ ಅರುಣಂಗೆ ಆಕ್ಸಿಡೆಂಟ್ ಆದಾಗ ಅದೊಂದು 5-6 ಲಕ್ಷ ಸಾಲ ಮಾಡ್ಕೊಂಡಂಗೆ ಆಯಿತು. ಇರೋ ಬರೋ ದುಡ್ಡು ಮೂಲೆಯಲ್ಲಿ ಇದ್ದಿದ್ದು ಎಲ್ಲ ತಾವಿದ್ದಿದ್ದು ಬಂದಿದ್ದು ಎಲ್ಲನೂ ಕಳ್ಕೊಂಡಂಗೆ ಆಯ್ತು ಕಣ್ಮಗ. ಇಷ್ಟೆಲ್ಲ ಮಾಡಿದ್ರು ನಮ್ಮ ಅವನು ನಮ್ಮ ಅಪ್ಪನು ಮಾಡಿದ್ರು ಅಂತ ಅವ್ರಿಗೆ ದಿಗ್ಲೇ ಇಲ್ವಲ್ಲೇ ಮಗ. ಏನೋ ಏನು ಅನ್ಬಾರ್ದು ಮಾತನ್ಬಿಟ್ಟೆ ನಾನು, ಅನ್ಬಾರ್ದು ಮಾತನ್ನವ ನಾನು. ಹಿಂಗೆ ನಮಗೆ ಭಾಳ ಮನ್ಸಿಗೆ ನೋವು ಮಾಡ್ತಾರೆ ಕಣೆ ಮಗ. ಆಯ್ತು ಸುಮ್ ಕೂತ್ಕಾಕ, ನೀನು ಆರಂಭನೂ ಮಾಡೋದು ಬೇಡ, ಯಾವುದು ಮಾಡೋದು ಬೇಡ, ಸುಮ್ಮನಿರು ನೀನು. ನಿನ್ಗೆ ಯಾಕವೆಲ್ಲ ದಿಗ್ಲು? ಸುಮ್ಮನಿರಕಾಯ್ತವ ನಿನಗೆ ಅಕ್ಕ. ಮನೆ ಬರ್ತೀನಿ ಕೂತ್ಕೊ ಅಂತವು, ಓಡಾಡ್ಬೇಡ, ಏನು ಮಾತಾಡ್ಬೇಡ ನೀನು ಅಕ್ಕ. ಸುಮ್ಕಿರ್ ಗೊತ್ತಾಲಿ ಸುಮ್ಕಿರಕ್ಕ. 12-20 ವ್ಯವಹಾರ ಮಾಡ್ಕೊ ಹೋಯ್ತಿದೆ ಈಗ, ಗೊತ್ತಾಲಿ ಸುಮ್ಕಿರು, ಅರ್ಥ ಅಲ್ಲಿ ಅವ್ರಿಗೆ. ನೀನ್ ಮಾತ್ರ ಮೇಲ್ ಬಿದ್ದು ಹೋಗಕ್ಕ ಇದೇ ಬೇಡ ಕನಕ ನೀನು. ಈ ಕರೆಂಟ್ ಬೇರೆ ಹೊಂಟೋಯ್ತು ಕನಕ, ಮನೆ ಒರ್ಸ್ತೆ. ಇಲ್ಲಿ ನೋಡಿ ಇಲ್ಲಿ ಮನೆ ಬೇರೆ ವರ್ಷತೆ, ಕರೆಂಟ್ ಬೇರೆ ಇಲ್ಲ, ಫ್ಯಾನ್ ಆನ್ ಮಾಡೋದ ಅಂದ್ರೆ ಈ ಸ್ವಾನೆ ಮಳಗು ಹತ್ಕುವೆ ಮನೆ ಬಿರ್ನ ಆರಕ್ಕೆ ಇಲ್ಲ ಕನಕ. ಅಯ್ಯೋ, ಆರ್ಕತ್ತದ ಹಾಕ್ ಮಗ. ಕುತ್ಕಾಕ ಒಂಚೂರು ನಾಷ್ಟ ಮಾಡ್ತೀನಿ. ಸರಿ ಆಯ್ತು, ಮಾಡಗ ಒಂಚೂರು. ಫೋನ್ ಎಲ್ ಮಗ, ಫೋನ್ ಎಲ್ಲವ? ಚೇರ್ ಮೇಲೆ ಅದೇ ಕನಕ. ನೋಡ್ಕೊತ ಅದೇ ನೋಡ್ತೀನಿ ತಡಿಯೋದು ಯಾರು ಮಾಡಿದಾರ ನೋಡ್ತೀನಿ ರಕ. ಅದೇನ್ ನೋಡು, ಅದೇ ನೋಡವ, ನಾನು ಇಲ್ಲಿ ನೋಡ್ತೀನಿ. ಅವ್ವ, ಮಗ ಮಗ, ಅಯ್ಯೋ ಅಕ್ಕ, ಇದೆ ಕಕ್ಕ. ಅವ್ವ, ಅಯ್ಯೋ ಮಗ, ಅಯ್ಯಪ್ಪ, ಅವ್ವ, ನಿಂದಮ್ಮ ಎತ್ ಬನ್ನಿ. ಫೋನ್ ಬತ್ತಲ್ಲ ಅಂದ್ಬಿಟ್ಟು ಎತ್ಕೊಳ್ಳೋದಂತ ಹೋದೆ ಕಣ್ ಮಗ, ಸರಿಯಾಗಿ ಜಾರ್ ಬಿದ್ದೆ. ಏನಾಯ್ತಕ್ಕ? ಎದಳಿಲಿ ಎತ್ ಕೂತ್ಕೋ. ನಾನು ಹೇಳಿವ, ನಾನು ಬಂದು ಎತ್ಕತೀನಿ ಸುಮ್ಕಿರಕ ಫೋನ ಅಂತ. ನೀನ್ ಯಾಕೆ ಹೋಗಿದೆ? ಅವ್ವ, ಫೋನ್ ಬಡ್ಕತ್ತಿತ್ತಲ್ಲ ಅದಕ್ಕೆ ಹೋಗಿದೆ ಕಣ್ ಮಗ, ಫೋನ್ ಬಡ್ಕತ್ತಿತ್ತಲ್ಲ ಅದಕ್ಕೆ ಹೋಗಿದೆ. ಅಯ್ಯೋ, ಬಡ್ಕೊಂಡ್ರು ಬಡ್ಕೊಳ್ಳೋದು ಹೇಳಿಲ್ ಮ್ಯಾಕೆ ಹೇಳಕ್ಕಿಲಿ ಇಲ್ಲ ಎಲ್ಲಕ್ಕ ನೋಡಕನವ ನೋಡ ಹೇಳಕ ಮ್ಯಾಕೆ ಮೆತ್ಕೆ ಹೇಳು. ಅಯ್ಯೋ, ಮನೆ ಬೇರೆ ಒರ್ಸಿದ್ದೆ ಅಂತ ನಾನು ಮೊದ್ಲೇ ಹೇಳದ್ನಲ್ಲಕ್ಕ ನಿನಗೆ. ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ ಒಂಚೂರು ಎಲ್ಲೋ ಮಗ. ಲ ಲ ವಿನಾಸ, ಅವಿನಾಸ ಅಮ್ಮ, ಯಾಕಮ್ಮ? ಮಗ ದೊಡವ ಜಾರ್ ಬಿದ್ಬಿಟ್ಲು ಕಲ, ಎತ್ಲ ದೊಡವ. ಯಾಕ್ ದೊಡವ? ಅವ್ವ, ಎತ್ರಪ್ಪ ನಿಂದ ಅಮ್ಮ, ನಂಗೆ ಐತಿಲ್ಲ ಕಲ ಮಗ. ಹೇಳಕ ಹೇಳು, ದೇವ್ರನ್ಗೂ ಹೇಳಕ್ ಐತಿಲ್ಲ ಕಣೆ. ಎಲ್ಲೋ ನಡ ಬಹಳ ಜಾಸ್ತಿ ನೋಯ್ತದೆ. ದೊಡವ, ಎದಲ್ ದೊಡವ. ಅಯ್ಯೋ, ಆಯ್ತಿಲ್ಲ ಕಣಪ್ಪ, ಆಯ್ತಿಲ್ಲ ಮಗ. ಯಾರನ್ನಾರು ಕರೀಲ, ಕರೀಲ ಯಾರನ್ನಾರಿಯೇ. ಮೊದ್ಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗವ. ನಿಂದ ಅಮ್ಮ ಯಾಕಂದ್ರೆ ನಂಗೆ ಆಯ್ತಿಲ್ಲ, ನಡನು ಎತ್ತಕಾಯ್ತಲ್ಲ, ಕಾಲ್ನು ಎಳೆಕಾಯ್ತಲ್ಲ, ಏನೋ ಆಗೋಯ್ತು ಕಂದ್ಬಿಡತ್ತ ನನ್ಗೆ. ನನ್ಗೆ ಆಚಾರಕ್ಕೆ ಏನೋ ಆಗೋಯ್ತು ಕಣ ಮಗ. ಲೋ, ಆಂಬುಲೆನ್ಸ್ ಫೋನ್ ಮಾಡ್ಲ ಮಗ. ಎಕ್ಸ್ರೇ ರಿಪೋರ್ಟ್ ಗೊತ್ತಲ? ಹ್ಞೂ ಕಣಮ್ಮ, ಗೊತ್ತು. ಏನಂತೆ? ನಡ ಮುರಿದೋಗಿದಂತೆ. ಏನ ಇದೇನ್ಲ? ಹ್ಞೂ ಕಣಮ್ಮ, ಆಪ್ರೇಷನ್ ಮಾಡ್ಬೇಕಂತೆ. ಲೋ, ಆಪ್ರೇಷನ? ಅಲ್ಲಕಲ್ಲ, ಆಪ್ರೇಷನ್ಗೆಲ್ಲ ಹೊಸಿ ದುಡ್ಡು ಖರ್ಚದ. ಬರೀ ಜಾರ್ ಬಿದ್ದಿದ್ಕೆ. ಜಾರ್ ಬಿದ್ಬಿಟ್ರೆ ಏನು ಏಟಾಗ್ಬಾರ್ದಂತ ರೂಲ್ಸ್ ಇದದಮ್ಮ. ಏನ್ ಕುಂಡಿ ಬಳೆಗಳದಾವ, ಜಾರ್ಕೊಂಡಂಗಾಗಿದಾವಂತೆ. ಒಟ್ಟಿಗೆ ಎಕ್ಸ್ರೇ ರಿಪೋರ್ಟ್ ಬಂದ್ರೆ ಡಾಕ್ಟರ್, ಡ್ಯೂಟಿ ಡಾಕ್ಟರ್ ಹೇಳಿದ್ರು, ಈಗೇನೋ ಮೂಳೆ ಡಾಕ್ಟರ್ನ ಕರ್ಸಾರಂತೆ, ಈಗ ಆಪ್ರೇಷನ್ ಮಾಡಿಸ್ಬೇಕಂತೆ, ಇಲ್ಲಾಂದ್ರೆ ಕಷ್ಟ ಆಯ್ತದಂತೆ ಕಣಮ್ಮ. ಮೂಳೆ ಡಾಕ್ಟರ್ ಬಂದು ನೋಡ್ಬಿಟ್ಟು ಹೇಳಾರಂತೆ ಯಾವ್ದಕ್ಕೂ. ಅಲ್ಲಕಲ್ಲ ಮಗ, ಈಗ ಆಪ್ರೇಷನ್ ಪಾಪ್ರೇಷನ್ ಅಂದ್ರೆ 50,000 1 ಲಕ್ಷ ಖರ್ಚಾಯ್ತದಲ್ಲ, ಎಲ್ಲಿ ತರದ್ಲ ದುಡ್ಡ? ಇದೇ ಹಣೆ ಬರಂದರು. ಆಣೆಕಂತ ಹೋಗು, ನೀನೇ ಕರ್ಕೊಬರಕ್ ಹೋಗಿದೆ ದೊಡವನ. ಥೂ, ನನ್ಗೆ ಆಚಾರಕ್ಕೆ ಬೆಂಕಿ ಇಕ್ಕ. ನಾನು ಯಾಕಾರ ಕರ್ಕೊಬಂದು ಹೇಳ್ದಕ್ಕಲ್ಲ ತೊಡಗಲಿಗೆ ಅಂತ ಕೂತ್ಕೊಂಡ್ ಮೂಲೆಲಿ ನೀ ಮನೆ ಸಿಟಿನಿ ಅಂತ ಹಂಗ ಅಂದ್ಬಿಟ್ಟು ಒಳಕ್ಕೆ ಹೋಗಿ ನಾಷ್ಟ ಮಾಡಕ್ಕೆ ಅಂತ ಹೋಗಿ ನೀ ಜಾರ್ ಬಿದ್ದವಳಲ್ಲ. ಕರೆಂಟ್ ಇಲ್ಲ ಕನಕ, ಅಂತ ಕೂತ್ಕಾಕ ಹಸಿನೆಲ್ಲ ಅಂತ ಎಲ್ಲ ಹೇಳಿ ನೀ ಮನೆ ಬರ್ಸಿನಿ ಅಂದ್ಬಿಟ್ಟು ಕೇಳ್ಬೇಕು ತಾನೆ. ಹೋಗಿ ಜಾರ್ ಬಿದ್ಲಲ್ಲ, ಈಗ ಏನು ಮಾಡೋದು ಈಗ? ನೀವು ಮಾಡೋ ಕೆಲ್ಸ ಇಲ್ಲ ಕತ್ ಕೂತ್ಕೋ. ಅದೇ ಕರ್ಕೊಬರಕ್ ಹೋಗಿದೆ ನೀನು ಮನೆಗೆ, ಸುಮ್ಮನಿರಕ್ಕಾಯ್ತಿತ್ತಿಲ್ವಾ? ಏನ್ ನಂಟಸ್ತಾನ ಹೊಸ್ತ ಹೊಸ್ತಾಗಿ ನಂಟಸ್ತಾನ ಬೆಳ್ಸಕ್ ಹೋಯ್ತೀಯ ನೀನು, ಸುಮ್ಮನಿರಕ್ಕಾಯ್ತಿಲ್ಲ ನಿನ್ಗೆ. ಅಯ್ಯೋ, ನನ್ಗೆಲ್ಲ ಗೊತ್ತು, ಹೊಸಿ ದುಡ್ಡು ಕಾಸು ಮಡಿಕಂದವಳೆ ಹೆಂಗಾರ ಮಾಡಿ ಕಿತ್ಕೊಳ್ಳೋದ ಅಂತ ನಾನು ಪ್ಲ್ಯಾನ್ ಮಾಡ್ಕೊ ಕರ್ಕೊ ಬಂದೆ. ಈಗ ಯಾಕೋ ನಮಗೆ ಮೆಟ್ರೋಗೆ ಬರಂಗ ಅದಲ್ಲಪ್ಪ ಖರ್ಚಿಗೆ, ಏನು ಮಾಡೋದು? ಮ್ಯಾಟ್ರಿಗೆ ಏನು ಬರೋದಮ್ಮ,
ಈಗ 1 ಲಕ್ಷ ರೆಡಿ ಮಾಡ್ಕೊ ದುಡ್ಡ. ಅಲ್ಲಿ ದುಡ್ಡು ಕಟ್ಟಕ್ಕೆ ಹೇಳ್ತಾರೆ ಕಣಮ್ಮ, ಇಲ್ಲಿ ಮುಂಚೆಗೆ ಕಟ್ಸ್ಕೊತಾರೆ. ಈಗ 50,000 ರೂಪಾಯಿ ಕಟ್ನೇಬೇಕು. ಆಪ್ರೇಷನ್ ಗಿಪ್ರೇಷನ್ ಅಂದ್ರೆ 1 ಲಕ್ಷದ ಮೇಲೆ ಹೊಂಟೋಯ್ತದೆ. ಲೋ ಮಗ, ಈಗ ಒಂದು ಕೆಲಸ ಮಾಡು, ಇಲ್ಲಿ ನಾವು ಬೇರೆ ಕಡೆಗೆ ನಾವು ತೋರ್ಸ್ಕೊತೀವಿ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿಸ್ಕೊಬ. ಈಗ ಇಲ್ಲಿ ತಕೊಂಡೋಗ್ಬಿಟ್ಟು ಬರ್ತೀನಿ ಅವ್ರ ಊರಿಗೆ. ಅಲ್ಲ ಕಣಮ್ಮ, ದೊಡ್ಡಪ್ಪ ಸುಮ್ಮನದಮ್ಮ, ಅರುಣಣ್ಣ ಅವರೆಲ್ಲ ಸುಮ್ಮನೆ ಅದಾರ. ನಡ ಮುರಿದ್ಬಿಟ್ಟು ಕರ್ಕ ಬಂದ್ಬಿಟ್ರು ಅಂದ್ರೆ ಓ ಇದೊಳ್ಳೆ ಸರಿ ಕಲಕ್. ನಾವೇನ್ಲ ಮಾಡವ, ನಾವೇನ್ ಮಾಡವ, ಅವಕ್ಕೆಲ್ಲ ಗೊತ್ತಿಲ್ಲ ಮಗ. ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೇಲಿ ಮನ್ಸುಟ್ ಬರೋದ ನಡಿ. ನಮ್ಗೇನು, ನಾವೇನು ಹೊಡೆದ್ ಮುರ್ದಾಕಿದವ? ಜಾರ್ ಬೀಳಕ್ ಹೇಳಿದ್ರ ಅವಳನ್ನ? ನಾನು ಅಂತ ಕೂತ್ಕಾಕ ಅಂದ್ರೆ ತೆಪ್ಪ ಕೂತ್ಕೊಲ್ದಾನೆ ಬಿಟ್ಟು ಹೋಗಿ ಜಾರ್ ಬಿದ್ದವಳೆ ಮಗ. ಯಾವ ದುಡ್ಡ ಮಡಿಕ ಕೂತಿದ್ದನ್ನ ನಾನು ಹಾಸ್ಪಿಟ್ಲ್ ಕಟ್ಟಕ್ಕೆ? ತಕೊಂಡೋಗ್ಬಿಟ್ಟು ಬರಕಾಯ್ತದೆ ನೋಡು. ಕಾರ್ನೋ ಇಲ್ಲ ಒಂದು ಆಟೋವೋ ಯಾವ್ದನ್ನ ನೋಡ್ಲ, ತಗೊಂಡೋಗಿ ಮನ್ಸುಟ್ ಬರಕಾಯ್ತದೆ. ಈಗ ಹೆಂಗೋ ಇಂಜೆಕ್ಷನ್ ಕೊಟ್ಟಾರಲ್ಲ, ನೋವು ಒಂಚೂರು ಕಮ್ಮಿ ಆಗಿರ್ತದೆ. ಅಮ್ಮ, ದೊಡ್ಡಪ್ಪ ಬಿಟ್ಟದ ನೀನ ಸುಮ್ ಕೂತ್ಕೊ ನೀನು, ಒಳ್ಳೆ ದೊಡ್ಡ ದೊಡ್ಡ ಆಡ್ಬೇಡ ನೀನು. ಆಮೇಲೆ ಚಂದಾಗ ಉಗ್ಗಿಗಿಸ್ಕೊ ಬಂದಿಯೇ. ಇದೊಂದು ಆಪ್ರೇಷನ್ ಒಂದು ಮಾಡ್ಸಮ್ಮ ನೋಡದ. ಸುಮ್ ಕೂತ್ಕೊ, ಒಳ್ಳೆ ದೊಡ್ಡನಂಗ ಆಡ್ಬೇಡ. ಆಪ್ರೇಷನ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ನಮ್ಮ ತಲೆ ಮ್ಯಾಗ್ ಬರ್ತದೆ. ಅದ್ಯಾವ ಆಚಾರ ಅಂದರು ತಗೊಂಡೋಗ್ಬಿಟ್ಟು ಜಾರ್ ಬಿದ್ದವಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡೋದು ನಡಿ. ಅದೇನಾದದ ಹಾಗೆ ಬಿಡ್ಲಿ. ಏನ್ ತಳ್ಳಿದಾವು, ಹೊಡೆದಿದಾವು, ಬಡ್ದಿದಾವು, ನಾವೇನ್ ಬೇಕು ಅಂತ ಮಾಡಿದವಲ್ಲ? ನಮ್ಮ ಸುದ್ದಿಗೆ ಯಾಕೆ ಬಂದರು? ಅವೆಲ್ಲ ಗೊತ್ತಿಲ್ಲ ಮಗ. ತಗೊಂಡೋಗಿ ಅವ್ರ ಬಾಕ್ಲಲ್ಲಿ ಕುಣ್ಸ್ಬಿಟ್ಟು ಬಂದ್ಬಿಡೋದ ಬಾ. ದೊಡ್ಡಪ್ಪ ಇರಕ್ಕಿಲ್ಲ ಅವತ್ತಾರತ್ತು ಎಲ್ಲರೂ ಹೋಗಿರ್ತದಲ್ಲ ಆಗ. ಮೊದಲು ನನ್ನ ಮಾತು ಕೇಳು ಮೊದಲು. ಹೋಗೋಗು, ಒಂದು ಆಟವೋ ಒಂದು ಕಾರೋ ಏನಾರು ತರೋಗು. ಸರಿ ಕಣಮ್ಮ, ಆಯ್ತು, ನೋಡ್ತೀನಿ ತಾಡು. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.